ಅಗಲ ಮೋಕಿದ ಮಗೆ ಅಂಚ ಶೀರ ಗೆತ್ತಿ ಒಂದುಲ್ಲೆರ್.
ಇಡ್ಲಿ ತಿಂದು ಸೋತು ಹೋಗಿದೆ.
ಹೊಣ್ಣನಪ್ಪ ಕೋಡೆ ಬೇಜಾರು. Hello guys, welcome to my channel Times of Khushi vlogs. Guys, ಏರ್ ಮತ್ತೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಲ್ದಿಜಾರ, ಪ್ಲೀಸ್ ಸಬ್ಸ್ಕ್ರೈಬ್ ಮಲ್ಪ್ಲೆ. ಅಂಚನೆ ಒಂದು vlog ಇಷ್ಟ ಅಂಡ ಲೈಕ್, ಶೇರ್, ಕಮೆಂಟ್ ಮಲ್ಪ್ಲೆ. ಓಕೆ ಗೈಸ್, vlog ಸ್ಟಾರ್ಟ್ ಮಲ್ಪುಗ ಬಲೆ. ಒಂದು reception vlog ಅಂಡ ಬೇಗ ಪೂಜೆ ಉಂಟು. ಅಂಚ ಮದ್ಮಲಿಗೆ ಬೇಗ ರೆಡಿ ಆವೊಡಿತ್ತುಂಡು. ಅಂಚನೆ ನಮ್ಮ ಬ್ಯೂಟಿಷಿಯನ್ ಸ್ಮಿತಾ ಅರು ಬತ್ತಿತ್ತೇರು. ಸ್ಮಿತಾ ಬೇತೆ ಏರ್ಲತ್ ಅಲೆನ ಕ್ಲಾಸ್ಮೇಟ್, ಅಲೆನ ಫ್ರೆಂಡ್. ಅಂಚ ಅಲೆನೇ ಬರ್ರೆ ಬಂದಿತ್ತೆ.
ನಿನ್ನ ಲೆತ್ತುಂಡತ ಪೋಣೆ.
ಗಾಯ್ಸ್, ಮದ್ಮಲ್ನ ಆಲ್ರೆಡಿ ರೆಡಿ ಆಂಡ್.
ಅಂಚನೆ ನಮನೆಲ್ಲ ರೆಡಿ ಅಂಡ್.
ಓಸಿಡ್ ರೆಡಿ ಆಂಡ್.
ಅಂದು ನಮನೆಲ್ಲ.
ಗಾಯ್ಸ್, ತಿಂಡಿ ತಿಂದ್ರೆ ಬತ್ತಾ.
ಇಡ್ಲಿ ಸಾಂಬಾರ್.
ಸ್ಮಿತಾ ಉಲ್ಲೋಲು.
ಇಡ್ಲಿ ಸಾಂಬಾರ್ ಯಾನ್ ಗೊತ್ತುಂಡದ.
ಗಾಯ್ಸ್, ನಮ್ಮ ಇತ್ತೆ ಕಾರ್ಲಾಗ್ ಪೋವೊಂದುಲ್ಲ. ಮದ್ಮಲ್ನೊಟ್ಟುಗು ಮದ್ಮೆದಾನಿ ಬತ್ತಿತ್ತೆರೆತ, ಅರೆಗ್ ಡ್ರೆಸ್ ಕನವರೆ ಬಂದು. ಅಂಚ ಡ್ರೆಸ್ ಪರ್ಚೇಸ್ ಮಲ್ತುದು ಕೇಕ್ ಆರ್ಡರ್ ಕೊರ್ದಿತ್ತುಂಡು. ಕೇಕ್ ಗೆತೊಂದು ಬರೊಂದುಲ್ಲ. ಗಾಯ್ಸ್, ಮಾಪಿದಡಿಯ ನಮ್ಮ ಇತ್ತೆ ರೆಡಿ ಆದ್ ಪೋಂದಿಲ್ಲ. ರೆಡಿ ಆಯ ಗಾಯ್ಸ್, ನಮ್ಮ ಪೋಂದಿಲ್ಲ. ಇತ್ತೆ ಪೂಜೆ ಆವೊಂದುಂಡು. ಬೊಕ್ಕ ಮದ್ಮೆ ಮದ್ಮೆ ಪಾತೆರ್ಪಾಗ. ಗುಡ್ ಸೆಲೆಕ್ಷನ್. ಇನಿ ಗಳಿಗೆ ಕೂಡಿ ಬತ್ತನದ. Thank you ಹಾಗೇರಿಗೆ ಪನ್ thanks ಇಂದು. ಯಾನ್ ಪಂಡ ಇಂದು ಪನ್. ಕಾರು ಬರೋಡ. <laughs> ಹಾ, ಈ ಬಂದಲ್ಲ ಪನಸಂಡೆ ಕೋಡೆ. ಹಾ, ಪೋಯ್ ಪೂಜೆ ಒಂದುಂಡು ಬಲಿ.
ಇತ್ತೆ ಬರ್ತೀನಾ? ಜ್ಯೂಸ್ ಎಲ್ಲ ರೆಡಿ ಆಯ್ತಾ? ಎಂತ ಜ್ಯೂಸ್?
ಜ್ಯೂಸ್ ಕೊಕಮ್.
ಅಲ್ಲ, ಕಪೂರ್. ಮೇಘ ಶರ್ಬತ್ ಕೊಡು. ಗಾಯ್ಸ್, ಮೂಲಮ್ಮ ಮೆಗ್ಗೆಗೊಂದು ಶೀರ ಗೆತ್ತಿ ಒಂದುಲ್ಲೇರು. ತಾಯ್ಪಂಡ ಆಯ್ಗೆ ಎಕ್ಸಾಮ್ ಇನಿ, ಅಂಚ ಕಾಲೇಜ್ ಪೋತೆ. ಮೂಲು ಅಗಲ ಮೋಕಿದ ಮಗೆ, ಅಂಚ ಶೀರ ಗೆತ್ತಿ ಒಂದುಲ್ಲೇರು. ಅಲ್ಲ, ಆಯ್ಗು ಶೀರ ಪಂಡ ಇಷ್ಟಗೆ, ಐಕ್ ಆಯ್ಗು ಶೀರ ಗೆತ್ತಿ ಒಂದುಲ್ಲೇರು ಮೋಕಿದ ಮಗೆಕ್. ಮೂಲು ಮಾತ ಅಡಿಗೆ ಅವನುಂಡು ನಟ ಅಡಿಗೆ. ಏನವು ಸಿಗ್ನೇಚರ್ ಸ್ಟೈಲ್ ಬೊಕ್ಕ ದಾಲ ವಿಶೇಷ?
ಇಡ್ಲಿ ತಿಂದು ಸೋತು ಹೋಗಿದೆ ಜನರೇ. ಇನ್ನು 2 ಗಂಟೆಗೆ ಊಟ ಇದೆ ಜನರೇ, ಎಲ್ಲರೂ ಊಟಕ್ಕೆ ಸೇರಿ ಚಂದ ಕಾಣಿಸಿಕೊಡ್ಬೇಕು.
ಜನರೇ. ಬರ್ಬೇಕು.
ಪ್ಲೇಟನ್ನಲ್ಲಿ ಬಿಟ್ಟು ಹೋಗ್ಬೇಕು.
ಮತ್ತೆ ಬರುವಾಗ ಎಲ್ಲರೂ ಒಂದು ಎರಡು ಮೂರಾದ್ರೂ ತೊಟ್ಟೆ ತರಬೇಕು.
ಊಟ ಮಾಡಿ ಪ್ಲೇಟ್ ಬಿಟ್ಟು ಹೋಗ್ಬೇಕು. ತುಂಬಿಸಿಕೊಂಡು ಹೋಗ್ಬೇಕು.
ಭುಜ ಕೇಟಿಂಗ್.
ಭೋಜ ಕ್ಯಾಟ್ರಿಂಗ್ಸ್.
ಏನು ಬ್ಯಾನರ್? ಓ ಬ್ಯಾನರ್ ಹೋಯ್ತಾ ಬ್ಯಾನರ್? ಏ, ಯಾರದು? ಯಾರು ನೀನು? ಓಯ್, ಹೆಸರೆಂತ? ಶರಣಾತ್ರಯ. Wow, nice. ಏ, ನಂದು ಯೂಟ್ಯೂಬ್ ಚಾನಲ್ ಉಂಟು, ಸಬ್ಸ್ಕ್ರೈಬ್ ಮಾಡಾಯ್ತಾ? ಹಾಂ, ಮನೆಯಲ್ಲಿ ಅಮ್ಮನ ಹತ್ರ ಎಲ್ಲ ಹೇಳು, ಆಯಿತಾ? ಬಾಬು, ಶೇಕ್ ಹ್ಯಾಂಡ್ ಕೊರು, ಶೇಕ್ ಹ್ಯಾಂಡ್ ಕೊರು. ಇಂಚ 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 ಕೊರಡು. ಮೊಬೈಲ್ ಮೊಬೈಲ್ ಒತ್ತಾರೆ ಗೊತ್ತುಂಡಾ?
ಗಾಯ್ಸ್, ಬಿನ್ನೆರ್ ಮತ ಬತ್ತಿರಾಗಲೇ ಮತ ತಿಂಡಿ ಬಲಸುದಾಂಡ್. ಇತ್ತೆ ನಮ್ಮ ಅಡಿಗೆ ಪೋಂದುಲ್ಲ, ಅವ್ಲು ಪೂಜೆ ಅಂಚ ಅಡಿಗೆ ಪೋಂದುಲ್ಲ ಗಾಯ್ಸ್. ದೊಡ್ಡ, ಓ ದೊಡ್ಡ ದೊಡ್ಡ, ದಾರ ಪನ್ಲೆ. ಇತ್ತೆ ಬರ್ತೀನಿ ದಾನೆ ಲೇಟ್ ಬರ್ತೀನಿ.
ಲೇಟ್ ಆಗುದು.
ಬೇಗ ಬೋದು ಮದ್ಮೆಗೆ ದಾನೆ ಬೋಜಾರು.
ಟೈಮ್
ಹಾ, ವಾವ್. ಜ್ಯೂಸ್ ತಾಲೆಗ್ ಬ್ಯಾರನ ಇಜ್ಜ ಏನ? ಆ ಏನೋ ಒಂಜಿ ಎಡಿಟ್ ಮಲ್ದೆ. ಜ್ಯೂಸ್ ಏನ ಭೋಜ ಜ್ಯೂಸ್.
ಭೋಜರಾಜ ಕ್ಯಾಂಟೀನ್ ಕ್ಯಾಂಟೀನ್.
ಗಾಯ್ಸ್, ಬಿನ್ನೆರ್ ಮತ್ತ ಬೋದೇರ್ ನಟ ಕುದೊಂದೇರು ತೂಲೆ ಮಾತೆರ್ಲ. ಏನ ಬತ್ತೇರತ reception ಬಗ್ಗೆ ರಡ್ಡ್ ಪಾತೆರ ಪನ್ಲೆ. ರಡ್ಡ್ ಜನ ದೊಡ ಮಲ್ಲ ಈ ಪಂಡೆ. reception ಪಂಡ ದಾದ, ಎಂಚ reception ಪಂಡ? ಪೂಜೆ.
ಸತ್ಯನಾರಾಯಣ ಪೂಜೆ ಆಯ್ಬೊಕ್ಕ ಮಸ್ತ್ ಜನ ಬರ್ಪೇರು.
ಒನಸ್ ಮಲ್ಪೇರು ಪೋಪೇರು.
ಅನ್ಪೇರು ಪೋಪೇರು. ಬೊಕ ಲಾಸ್ಟ್ಗ್ ಮದ್ಮೈ ಮದ್ಮಲ್ನಗ್ಲೆಲ್ಲ ಲೆತೋಪೇರು ಕೂಡ ಅಂಚನೆ ಕಡಪ ಪಿರ ಆಯ್ತು. ಅಗಲೊಟ್ಟುಗು ನಮ್ಮನ್ನ ಒರಿ ಆಣ್ ಪೋಡು.
ಒಂದು ಬನ್ನಾಗ
ಪೊಣ್ಣು ಬರ್ಪೇರು.
ಅದರ ಡ್ರೆಸ್ ಕೆಪ್ಪರು ಅವು ಕಡೆ ಪೋಯದ ಈ ಕಡೆ ತೋಜಾಯದ. ಮತ್ತೆ ನೆಕ್ಸ್ಟ್ ಇತ್ತೆ ಕೇಕ್ ಕಟ್ಟಿಂಗ್ ಉಂಡು ಗೈಸ್. ಮತ್ತೆ ಪೂರ ಅರೇಂಜ್ ಮಾಡ್ದುಂಡು. ದಾಲ ಪನ್ಪರೆ ಈಗ ಯೂಟ್ಯೂಬ್ ಯೂಟ್ಯೂಬ್ ಇಜ್ಜಿ ಬನ್ನಿ ಪನ್ಲೆ. ಮಗನ ಮದ್ಮೆ ಆಡದ. ಎಂಚ?
ನಿಖಿಲ್ನ ಅಭಿಪ್ರಾಯ.
Happy married life. Sudden. ಮದ್ಮಯ ಮದ್ಮಲ್ಲ entry. Smile.
ಏಳೇಳು ಜನ್ಮಕ್ಕೂ ನಿಮ್ಮ ಸಂಬಂಧ ಹೀಗೆ ಪ್ರೀತಿಯಿಂದ ಕೂಡಿರಲಿ, ನಿಮ್ಮೆಲ್ಲ ಕನಸುಗಳು ನನಸಾಗಲಿ.
ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.
ಯಾರು ಇದ್ದಾನಲ್ಲ ತಮ್ಮನ?
ಯಾರು?
ಯಾರು ಒಬ್ಬ ಯೂಟ್ಯೂಬ್.
ನಾನು ಮಾಡುದು.
ನೀನೇ ಮಾಡು. ಯಾರ್ದು?
Times of Khushi vlogs, Times of Khushi vlogs subscribe ಮಾಡಿ.
Times of
Khushi vlogs.
Khushi vlogs.
ಹಾಂ ಹಾಂ, ಓಪನ್ ಮಾಡಿ ಯೂಟ್ಯೂಬಲ್ಲಿ.
ಸಬ್ಸ್ಕ್ರೈಬ್ ಮಾಡುವ, ನಿಂಗೊಂದು ಚಾನ್ಸ್ ಬೇಕಲ್ಲ.
ಹೌದು.
ಎಂತ ಹೇಳು?
Times of Khushi vlogs.
ಬರುತ್ತಾ?
ಹಾಂ, ಬರ್ತದೆ. ಟೈಮ್ಸ್ ಆಫ್ ಆಫ್ ಅಂತ ಹಾಕಿ ಬರ್ತದೆ. ಈಗ ಬಂತು ಅದೇ.
ಅಜ್ಜಿ ಮನೆಯ ಗೃಹ ಪ್ರವೇಶ.
ಅದೇ ಅದೇ, ಅದನ್ನು ಸಬ್ಸ್ಕ್ರೈಬ್ ಮಾಡಿ.
ಸೆಲೆಬ್ರೇಷನ್.
ಸಬ್ಸ್ಕ್ರೈಬ್ ಮಾಡಿ.
ಆಯ್ತು, ಮಾಡುವ. ಆಯ್ತಲ್ಲ?
ಆಯ್ತು, thank you. ಮಾತೆಲ್ಲ ಸಾವಕಾಶ, ಮಾತೆಲ್ಲ ಸಾವಕಾಶ. ಹ್ಮ್, ಲೈಕ್ ಬಂತವರ.
ನಮ್ಮ ಫೋಟೋ ಇದ್ರೆ ಮಾತ್ರ ಸಬ್ಸ್ಕ್ರೈಬ್ ಮಾಡಿ.
ಹಾ, ಅದಕ್ಕೆ ತೆಗೆಯುದು. ಹೊಣ್ಣನಪ್ಪ ಕೋಡೆ ಬೇಜಾರು.
ಇದು ಬಾರಿ ಖುಷಿ.
ಒಂದು ಇನ್ನು ಲೆತಂಪೋರೆ ಗುಂಡತೆ.
ಐಕೆ ಬಾರಿ ಖುಷಿ.
ಹ್ಮ್, ಒಣಸ್ ಮನ್ಪ್ಲೆ, ಒಣಸ್ ಮನ್ಪ್ಲೆ.
ಗೈಸ್, ಆಂಡತೆ ಮಾತ ಪಿದಡಿಯರ್ ಪೋಂದುಲ್ಲೆರ್. ಫಂಕ್ಷನ್ ವರತ. ಶಾಲ್ ಪಾಡೊಂದುಲ್ಲೆರ್.
ಶುರು ಮಾಡ್ತೇವೆ ಬಕ್ಕ ಎಂಕಲ್ 4 ಗಂಟೆ ಬಕ್ಕ ಎಂಕಲ ಪಿದಾಡುವ.
ಎಂಕುಲು ಬರ್ಪುಜ.
ಇಜ್ಜ.
ಒಂತೆ ಜನ ಬರ್ಪೆರು ಬಲೆ.
ಒಂತೆ ಜನ ಬರ್ತಾರೆ, ನನ್ನ ಏನಂತ ತೂವಡು.
ಅಂದು. ಬತ್ಕೊಂಡು ಪ್ಲೇ ಮಗಲೆಂಟು ವಾರೆಗೆ ಹಾಕೊಂಡು. ಪನ್ಲೆ ದಾಲ ಇಲ್ಲೊಕ್ಕೆಲ್ದ ಬಗ್ಗೆ.
ಎಲ್ಲಂಜಿ ಬಂತ, ಎಲ್ಲಂಜಿ ಬರೋಡು ಇಲ್ಲ ಕೆಲ.